Honnavara ತಾಲೂಕಿನ ಮಾವಿನಕುರ್ವಾದಲ್ಲಿ ಅಥರ್ವ ಅಡ್ವೆಂಚರ್ ಸಂಸ್ಥೆ ನಿರ್ಮಿಸಿರುವ ಪರಿಸರ ಸೌಂದರ್ಯದ ಜಾಯ್ ಎಂಜಾಯ್ ವಾಟರ್ ಪಾರ್ಕ್ ಸೋಮವಾರ ಅದ್ದೂರಿಯಾಗಿ ಉದ್ಘಾಟನೆಯಾಯಿತು. ರಾಜ್ಯ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ mankalvaidya ಅವರು ರಿಬ್ಬನ್ ಕತ್ತರಿಸುವ ಮೂಲಕ ವಾಟರ್ ಪಾರ್ಕ್ ಉದ್ಘಾಟಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಚಿವರು, ನೀರು ಎಂದರೆ ನನಗೆ ಬಹಳ ಪ್ರೀತಿ. ಅದರಲ್ಲಿ ಸಮಯ ಕಳೆಯುವುದು ಮನಸ್ಸಿಗೆ ಮುದ ನೀಡುತ್ತದೆ. ವಂಡರ್ಲಾಗೂ ತೆರಳಿದಾಗ ಸಂತಸವೂ ಇತ್ತು. ಇನ್ನೊಂದೆಡೆ ನಮ್ಮ ಭಾಗದಲ್ಲಿ ಯಾಕೆ ಇಂತಹ ಪಾರ್ಕ್ ಇಲ್ಲವೆಂದು ಬೇಸರವೂ ಇತ್ತು. ಇಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ಹೇಳಿದರು.
ಯಾಕೆಂದರೆ ನನಗೆ ಭಾಳ ನೀರು ಅಂದರೆ ಭಾಳ ಪ್ರೀತಿ. ನನಗೆ ಭಾಳ ಟೈಮ್ ನಾನು ನೀರಲ್ಲೇ ಇದ್ದು ಬಿಡ್ತೀನಿ ಹೋಗ್ಬಿಟ್ರೆ, 2 ಗಂಟೆ 3 ಗಂಟೆ, ಅದು ಸಮುದ್ರ ಆದರೂ ಸರಿ ನದಿ ಆದರೂ ಸರಿ, ಸ್ವಲ್ಪ ಭಾಳ ಪ್ರೀತಿ ನನಗೆ. ನಾವು ಆಗಾಗ ಮೈಸೂರಿಗೆ ಹೋಗ್ತಿದ್ರು ವಂಡರ್ಲಾ. ನಾವಲ್ಲೆಲ್ಲ ಹೋಗಿ ನೋಡಿದಾಗ ಭಾಳ ಸಂತೋಷನೂ ಆಗ್ತಿತ್ತು, ಸ್ವಲ್ಪ ಬೇಜಾರನೂ ಆಗ್ತಿತ್ತು. ಯಾಕೆಂದ್ರೆ ನಮ್ಮ ಕಡೆ ಯಾಕಿಲ್ಲ, ಇದು ಯಾರು ಯಾಕೆ ಮಾಡ್ತಾ ಇಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಳ್ತಿದ್ರು. ಯಾಕೆಂದರೆ ಇಲ್ಲಾಂದ್ರೆ 500 ಕಿಲೋಮೀಟ್ರ್ ದೂರ ಬರೀ ಒಂದು ವಾಟರ್ ಪಾರ್ಕ್ ನೋಡಲಿಕ್ಕೆ ಅಥವಾ ಆಟ ಆಡಲಿಕ್ಕೆ ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ನಮಗಿತ್ತು. ಇವತ್ತಂಥದ್ದೊಂದು ಅದ್ಭುತವಾದಂಥ ಕೆಲಸ ಅನೂಪ್ ಅವ್ರು ಭಾಳ ವರ್ಷದಿಂದ ನನ್ನ ಫ್ರೆಂಡ್, ಅವರು ಭಾವ ಇರ್ಬೋದು, ಅವರು ಇರ್ಬೋದು, ಇಲ್ಲ ನನ್ನ ಭಾಳ ಹತ್ತಿರದಲ್ಲಿ ಇದ್ದಂಥವ್ರು. ಅವ್ರು ಇಲ್ಲಿ ಮಾಡಿದಾಗ ಭಾಳ ಸಂತೋಷ ಆಯಿತು, ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿದೆ ನಾನು. ಹೇಳಿದ್ರು ಅವರು, ನೀರಿನ ಸಮಸ್ಯೆ ಅಂದೇಳಿ. ನೀರಿನ ಸಮಸ್ಯೆ ಅಲ್ಲ, ರಾಜಕಾರಣಿಗಳ ಆಸಕ್ತಿಯ ಸಮಸ್ಯೆ.
ಮತ್ತು ಬೇರೆ ಹೇಳ್ತಿದ್ದೆ, ಈ ವೇದಿಕೆ ಸರಿಯಲ್ಲ ಅನ್ನೇಳಿ ಹೇಳೋದಿಲ್ಲ, ಇದು ಒಳ್ಳೆಯದಲ್ಲ. ನೀರಿನ ಸಮಸ್ಯೆ, ನೀರು ಕುಡಿಲಿಕ್ಕೆ ನೀರಿಲ್ಲ, ನಾವು ಹೇಗೆ ಈಗ ವಾಟರ್ ಪಾರ್ಕ್ ಕೊಡೋದು, ಅದು ಬೇರೆ ಸಮಸ್ಯೆ, ಇದಾಗಲ್ಲ. ನೀರಿಂದು ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ರಾಜಕಾರಣಿಗಳಿಂದ ಸಮಸ್ಯೆ ಆಗ್ತಾ ಇದೆ, ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ. ನಾವು ಬಾಯಲ್ಲಿ ವೇದಿಕೆ ಮೇಲೆ ಅಥವಾ ಪತ್ರಿಕೆಯವರು ಕೇಳಿದಾಗ ಹೇಳ್ತೇವೆ, ಪ್ರವಾಸೋದ್ಯಮ ಬೆಳಿಬೇಕು, ಬೆಳೀತದೆ ಅಂದರೂ ಬಿಡೋದಿಲ್ಲ ಇಲ್ಲಿ ಜನ. ಯಾಕೆಂದರೆ ಈ ಜಿಲ್ಲೆ ಅಥವಾ ಈ ತಾಲೂಕು ನಮ್ಮ ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಪ್ರಪಂಚದಲ್ಲೇ ಇಲ್ಲದೆ ಇರುವಂಥ ಸುಂದರವಾಗಿ ಅದಾಗೆ ಸೃಷ್ಟಿಯಾಗ್ಬಿಟ್ಟಿದೆ. ಯಾರು ಸೃಷ್ಟಿ ಮಾಡಿದ್ದಲ್ಲ ಇದು. ಅದನ್ನು ವೀಕ್ಷಣೆ ಮಾಡಲಿಕ್ಕೆ, ಅದರಿಂದ ಪ್ರಯೋಜನ ತಗೊಳ್ಳಿಕ್ಕೆ ನಾವು ರಾಜಕಾರಣಿಗಳು, ಮುಖಂಡರು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವಕಾಶ ಎಲ್ಲಿವರೆಗೆ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಬೆಂಗಳೂರಿಗೂ, ಮೈಸೂರಿಗೂ, ಕೇರಳಕ್ಕೂ ಹೋಗಬೇಕು ಇಂಥ ವಾಟರ್ ಪಾರ್ಕ್ ನೋಡಲಿಕ್ಕೆ.
ಆದರೆ ಇಲ್ಲಿ ನೀರಿನ ಸಮಸ್ಯೆಯಲ್ಲ, ರಾಜಕಾರಣಿಗಳಿಂದ, ಅಧಿಕಾರಿಗಳ ಅಸಹಾಯಕತೆಯಿಂದ ಸಮಸ್ಯೆ ಆಗ್ತಿದೆ. ಪ್ರವಾಸೋದ್ಯಮ ಬೆಳಿಬೇಕು ಅಂತಾರೆ, ಆದರೆ ಬೆಳೆಯಲು ಬಿಡೋದಿಲ್ಲ. ರಾಜಕಾರಣಿಗಳು, ಜನಪ್ರತಿನಿಧಿಗಳು ಅವಕಾಶ ಕೊಡಬೇಕು, ಪ್ರೋತ್ಸಾಹ ನೀಡಬೇಕು. ಆಗ ಮಾತ್ರ ಪ್ರವಾಸೋದ್ಯಮ ಬೆಳೆಯುತ್ತೆ. ಇದರಿಂದ ಸಾವಿರಾರು ಜನರಿಗೆ ಉದ್ಯೋಗ ಆಗುತ್ತದೆ. ಇದಕ್ಕೆ ಅವಕಾಶ ನೀಡುವ ಮನಸ್ಥಿತಿ ಇಲ್ಲವೆಂದರೆ ಪ್ರವಾಸೋದ್ಯಮ ಬೆಳೆಯಲು ಸಾಧ್ಯವಿಲ್ಲ. ಶರಾವತಿ ನದಿಯಲ್ಲಿ ಪ್ರವಾಸೋದ್ಯಮ ಅವಲಂಬಿಸಿಕೊಂಡಿರುವ ಸಾವಿರ ಕುಟುಂಬಗಳಿದೆ. ಇಲ್ಲಿ ನೀರು ಸಿಗುತ್ತೆ, ಪ್ರವಾಸೋದ್ಯಮ ಬೆಳೆಯುತ್ತೆ. ಇದರ ಜೊತೆ ನಾನು ಇರುತ್ತೇನೆ, ಎಲ್ಲ ರೀತಿಯ ಸಹಕಾರ ಕೊಡುತ್ತೇನೆ ಎಂದು ಹೇಳಿದರು. ಈ ಜಿಲ್ಲೆಯಲ್ಲಿ ವಾಟರ್ ಪಾರ್ಕ್ ಅವಶ್ಯಕತೆ ಇತ್ತು. ಮಾವಿನಕುರ್ವ ಅಂದರೆ ಬೇಸರವಿತ್ತು. ಹೊನ್ನಾವರಕ್ಕೆ 1 ಕಿಲೋಮೀಟರ್ ಅಂತರ ಇದ್ದರೂ 25 ಕಿಲೋಮೀಟರ್ ಸುತ್ತುವರೆದು ಬರಬೇಕಿತ್ತು. ಅದನ್ನು ಮನಗಂಡು ಸೇತುವೆ ನಿರ್ಮಿಸಿದೆ. ಚುನಾವಣೆ ಪೂರ್ವದಲ್ಲಿ ಭರವಸೆ ನೀಡಿದಂತೆ ಈಡೇರಿಸಿದ್ದೇನೆ. ಇಲ್ಲಿ ಏನೇ ಉದ್ಯೋಗ ಇದ್ದರೂ ಆದಷ್ಟು ಸ್ಥಳೀಯರಿಗೆ ಕೊಡಿ ಎಂದರು.
ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ ಅಥವಾ ಈ ತಾಲೂಕಲ್ಲಿ ಅತಿ ಹೆಚ್ಚು ಅವಕಾಶ ಇರೋದು ಪ್ರವಾಸೋದ್ಯಮಕ್ಕೆ. ಭಾಳ ಅವಕಾಶ ಇದೆ. ಬಾಕಿ ಎಲ್ಲನೂ ಮಾಡಿದರೆ ಭಾಳ ಕಷ್ಟಪಡಬೇಕಾಗುತ್ತೆ. ಇದು ಹಾಗಾಗೋದಿಲ್ಲ. ಈಗ ಹೆಚ್ಚು ಕಡಿಮೆ ಇದೊಂದೇ ಶರಾವತಿ ನದಿಯಲ್ಲಿ ಖಾಲಿ ಪ್ರವಾಸೋದ್ಯಮವನ್ನೇ ಅವಲಂಬಿಸ್ಕೊಂಡಿದ್ದವರು 1,000 ಕುಟುಂಬ ತೋರಿಸ್ತೀನಿ ನಾನು.
ಅವರಿಗೂ ಪ್ರೋತ್ಸಾಹ ಮಾಡೋದಿಲ್ಲ, ಅದು ನೋಡ್ಲಿಕ್ಕಾಗೋದಿಲ್ಲ. ಅಂದ್ರೆ ನಿಮ್ಮ ಉದ್ದೇಶ? ಅದಾಗ ಕೂಡ್ದು ಇನ್ಮೇಲೆ ಇಲ್ಲಿ ನೀರು ಸಿಗ್ತದೆ, ಪ್ರವಾಸೋದ್ಯಮನೂ ಬೆಳೀತದೆ, ನಿಮ್ಮ ಜೊತೆ ನಾನು ಇರ್ತೀನಿ. ನಮ್ಮ ಉದ್ದೇಶ ಇದು. ನಾವು ಬೇರೆ ಜಿಲ್ಲೆಯವರಿಗೆ, ಬೇರೆ ರಾಜ್ಯದವರಿಗೆ ನಾವು ಕೆಲಸ ಕೊಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು. ನಮ್ಮ ಇಲ್ಲಿ ಯುವಕರು ಬೇರೆ ಜಿಲ್ಲೆಗೂ ಅಥವಾ ಬೇರೆ ರಾಜ್ಯಕ್ಕೂ ಕೆಲಸಕ್ಕೂ ಹೋಗಬಾರ್ದು. ಅನೂಪ್ ಅವರಿಗೆ ಅಭಿನಂದಿಸ್ತೇನೆ ನಾನು.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಕುಡಿಯುವ ನೀರಿಗೆ ತತ್ವಾರ ಇದೆ. ಜನಪ್ರತಿನಿಧಿಗಳು ಜನರಿಗೆ ಕುಡಿಯುವ ನೀರು ಪೂರೈಸುತ್ತಿಲ್ಲ. ಅಂತಹದರಲ್ಲಿ ಇಂತಹ ಪ್ರವಾಸೋದ್ಯಮಕ್ಕೆ ಕೊಡಲು ಅವರು ಮುಂದಾಗಲಾರರು. ಇದು ಇಕೋ ಫ್ರೆಂಡ್ಲಿ ಪ್ರಾಜೆಕ್ಟ್ ಆಗಿದೆ. ಇಂತಹ ಚಟುವಟಿಕೆಗಳಿಂದ ಪರಿಸರ ಉಳಿಯಲು ಪೂರಕವಾಗಿದೆ. ಇದು ನಿರಂತರವಾಗಿ ನಡೆಸಲಿ ಎಂದರು.
ಈ ಕ್ಷೇತ್ರಕ್ಕೆ ಬಂದು ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿಲೂ ಇಲ್ಲ ನಾನು. ಆದರೆ ಈ ಕ್ಷೇತ್ರಕ್ಕಿಂತ ನನ್ನ ಈ ಭಾಗಕ್ಕೆ ಒಂದು ಒಳ್ಳೆ ಅವಕಾಶ ಸಿಗ್ತದಲ್ಲ ಇದರಿಂದ, ಇದ್ರ ಮುಖಾಂತರ ಪ್ರವಾಸೋದ್ಯಮ ಬೆಳೀತದಲ್ಲ ಉತ್ತರ ಕನ್ನಡದಲ್ಲಿ ಅಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ನಾನು ಇಲ್ಲಿ ಬಂದಂಥವನು. ಇದು ನಡೆಸಲೇಬೇಕು ಅಂತ ಹಠ ತಟ್ಟವರಲ್ಲಿ ನಾನು ಒಬ್ನು ಅಂತ ಬಹಳ ಅಭಿಮಾನದಿಂದ ಹೇಳೋಕ್ ಬಯಸ್ತೀನಿ. ಮತ್ತು ನಡಿಬೇಕಿದು. ಇದು ನಡೆಯೋದ್ರ ಮುಖಾಂತರ ನಾನು ಅಂತೋನಿಯವರು ಯಾರೋ ನನ್ನ ಫ್ರೆಂಡು ಅಥವಾ ನನಗೆ ಸಿದ್ದಾಪುರದಿಂದ ನಮ್ಮ ಗುರು ಎಲ್ಲ ಫೋನ್ ಮಾಡಿದ್ರು, ಅವರೆಲ್ಲರೂ ನನ್ನ ಫ್ರೆಂಡು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಪ್ರವಾಸೋದ್ಯಮ ನಾನು ಗುರು ಫೋನ್ ಮಾಡಿದಾಗ ಅದನ್ನೇ ಹೇಳಿದ್ದೆ, ವಾಟರ್ ಪಾರ್ಕ್ ಸ್ಟಾರ್ಟ್ ಆಗಬೇಕು. ಅದು ಹೇಗಾಗಬೇಕು ಏನಾಗಬೇಕು ಗೊತ್ತಿಲ್ಲ. ನಂಗೆ ಕಾರವಾರದಲ್ಲಿ ಅಂತೋನಿಯವ್ರು ಸಿಕ್ಕಿದಾಗ ಅವರು ಅವರ ವೇದನೆಯನ್ನು ತೋಡ್ಕೊಂಡ್ರು, ಕಷ್ಟವನ್ನು ತೋಡ್ಕೊಂಡ್ರು. ನಾನು ಹೇಳಿದೆ ಬರ್ತೀನಿ ಅಂತ. ನಾನು ಬರ್ಬೇಕಾದ್ರೆ ಜೊತೆಗೆ ಎರಡು ಪಟ್ಟಣ ಪಂಚಾಯತ್ ಮೆಂಬರು ಕರ್ಕೊ ಬಂದಿದ್ದೆ, ಸುಬ್ರಾಯಗೌಡ್ರಿಗೆ ಮತ್ತು ನಮ್ಮ ಶ್ರೀಪಾದ್ ನಾಯ್ಕ ಅವ್ರಿಗೆ. ನಾವು ಒಂದಂತೂ ಭರವಸೆ ಕೊಟ್ಟೋಗಿದ್ವಿ. ಎಲ್ಲ ಒಂದು ಹೇಳ್ತೀನಿ, ಭಗವಂತ ಒಂದಕ್ಕೆ ಯಾವುದಾದ್ರೂ ಒಂದು ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್ ಇಡುವುದಿಲ್ಲ. ಭಗವಂತ ಹತ್ತಾರು ಸೊಲ್ಯೂಷನ್ ಇಟ್ಟಿರ್ತಾನೆ, ಅದನ್ನ ನಾವು ಹುಡ್ಕೋಬೇಕಾಗ್ತದೆ. ಅವ್ರು ಎಲ್ಲದನ್ನೂ, ಎಲ್ಲ ಸಮಸ್ಯೆಗಳನ್ನು ಸ್ಥಳೀಯ ಪ್ರಭಾವಿ ಮುಖಂಡರುಗಳ ಮುಖಾಂತರ, ರಾಜಕಾರಣಿಗಳ ಮುಖಾಂತರ, ಮಂತ್ರಿಗಳ ಮುಖಾಂತರ, ಅಧಿಕಾರಿಗಳ ಮುಖಾಂತರ ಸರಿ ಮಾಡ್ಕೊಂಡು ಬಂದರು. ನೀರಿನ ಸಮಸ್ಯೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ಆ ನೀರಿನ ಸಮಸ್ಯೆಗೆ ಇಡೀ ದೇಶನೂ ಹಾಹಾಕಾರ ನೀರಿಗೆ ಮಾಡ್ತಾನೆ ಇದೆ. ಇವತ್ತು JJM ಅಂತೇಳಿ ಇಡೀ ಜಗತ್ತಲ್ಲಿ ಪೈಪ್ಲೈನ್ ಹಾಕಿದ್ರು, ಆದ್ರೆ ಎಷ್ಟು ನೀರು ಅಂತ ಗೊತ್ತಿಲ್ಲ.
ಕುಡಿಯೋ ನೀರಿಗೆ ಇನ್ನೂ ಸಮಸ್ಯೆ ನಮ್ಮ ದೇಶದಲ್ಲಿದೆ. ಇನ್ನು ರೈತರಿಗೂ ನೀರು ಸಿಕ್ಕಿಲ್ಲ ಸರಿಯಾಗಿ ಎಲ್ಲ ಕಡೆ. ಇನ್ನು ನೀವಂತ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗೆ, ಕಮರ್ಷಿಯಲ್ಗೆ ಎಲ್ಲಿ ಅಂತ ಕೊಡ್ತಾರೆ ಇವ್ರು ನೀರು? 100% ಸಮಸ್ಯೆ. ನಾನೇನು ನೀರಿನ ಸಮಸ್ಯೆ ಇಲ್ಲ ಅಂತ ಹೇಳೋದಿಲ್ಲ. ಇದ್ರದ್ದು ಸಮಸ್ಯೆ ಏನು ಅಂದರೆ, ಈ ಸಮುದ್ರ ಅಂಚಿನಲ್ಲಿರೋರಿಗೆ ನೋಡೋದಕ್ಕೆ ಎಲ್ಲ ಕಡೆ ನೀರಿದೆ, ಆದ್ರೆ ಕುಡಿಯೋಕೆ ಅದು ನೀರು ಆಗೋದಿಲ್ಲ. ಉಪ್ಪು ನೀರಿನ ಸಮಸ್ಯೆ. ಸ್ವಲ್ಪ ಮೇಲೆ ಹೋದರೆ ನೀರಿನ ಸಮಸ್ಯೆ ಇಲ್ಲ. ಸ್ವಲ್ಪ ಮೇಲೆ ಹೋದ್ರೆ ಈ ಗುಡ್ಡಗಾಡು ಪ್ರದೇಶ, ಮಲೆನಾಡು ಪ್ರದೇಶಕ್ಕೆ ಹೋದರೆ ಅದು ಅಲ್ಲೂ ನಮ್ಮ ಕ್ಷೇತ್ರ ಬರ್ತದೆ, ಅಲ್ಲಿ ನೀರಿದೆ, ಆದ್ರೆ ಇಲ್ಲಿ ನೀರಿಲ್ಲ. ಅಲ್ಲಿ ನೀರಿನ ಸವಲತ್ತಿದೆ, ಆದ್ರೆ ಮನೆ ಮನೆಗೆ ಹೋಗೋಕೆ ನೀರಿಲ್ಲ ಅಲ್ಲಿ. ಹೀಗೆ ಹತ್ತು ಹಲವಾರು ತೊಂದರೆ. ನೀರು ಬೇಕು ಅನ್ನೋದು ತಪ್ಪಲ್ಲ, ನೀರು ಜನರಿಗೆ ಬೇಕೇ ಬೇಕು. ಅದ್ರ ಮಧ್ಯನೂ ಅಭಿವೃದ್ಧಿ ಪಡಬೇಕಾದದ್ದು ನಮ್ಮೆಲ್ಲರ, ಅದರಲ್ಲೂ ನಾವು ಸಮಾಜ ಸೇವೆಯಲ್ಲಿರೋರು, ರಾಜಕಾರಣಿಗಳು, ನಾವೆಲ್ಲರೂ ಎದ್ದು ನಿಲ್ಲಬೇಕು. ನಾವು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿಷಯದಲ್ಲಿ ನಾವು ಒಂದು ಕಲ್ಪನೆ ಏನು ಇಟ್ಕೋಬೇಕು ಅಂದರೆ, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ಕಾಡು ನಾಶ ಮಾಡೋದು, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ಇಲ್ಲಿಯ ಸಂಸ್ಕೃತಿ ನಾಶ ಮಾಡೋದು, ಅಭಿವೃದ್ಧಿ ಮಾಡೋದಕ್ಕೆ ಹೋಗಿ ನಮ್ಮ ಇಲ್ಲಿಯ ಪರಿಸರ ನಾಶ ಮಾಡೋದು ಆಗಬಾರ್ದು.
ಮಾವಿನಕುರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೀಟರ್ ಮೆಂಡೋನ್ಸಾ ಮಾತನಾಡಿ, ವಾಟರ್ ಪಾರ್ಕ್ ಉದ್ಘಾಟನೆ ಮೂಲಕ ನೂರಾರು ಜನರಿಗೆ ಉದ್ಯೋಗ ಲಭಿಸಿದೆ. ಇದರಿಂದ ನೂರಾರು ಕುಟುಂಬಗಳಿಗೆ ಅನುಕೂಲವಾಗಿದೆ. ಸೇವಾ ಮನೋಭಾವದಿಂದ ಕೆಲಸ ಮಾಡಿದ್ದಾರೆ. ಮಾವಿನಕುರ್ವ ಗ್ರಾಮ ಪಂಚಾಯತ್ ಸಂಪೂರ್ಣವಾದ ಸಹಕಾರ ಇರಲಿದೆ. ಈ ಪಾರ್ಕ್ ರಾಜ್ಯದ ಕೇಂದ್ರ ಬಿಂದುವಾಗಿ ಹೊರಹೊಮ್ಮಲಿ ಎಂದರು.
ಇಲ್ಲೊಂದು ಕಾರ್ಖಾನೆ ಇತ್ತು, ಶರಾವತಿ ಟೈಲ್ಸ್ ಕಂಪನಿ. ಆವಾಗ ಕಾರ್ಖಾನೆ ಇತ್ತು. ಆ ಕಾರ್ಖಾನೆ ನಮ್ಮ ಮಾಯನಕುರ್ವ ಗ್ರಾಮದ ಹಲವಾರು ಕುಟುಂಬದವರಿಗೆ ಅನ್ನವನ್ನು ನೀಡಿದಂತಹ ಅನ್ನದಾತ ಕಂಪನಿ ಅಂತ ಹೇಳ್ಬಹುದು. ಇವತ್ತಿಗೆ ಆ ಕಂಪನಿಯನ್ನು ನಾನು ನೆನೆಸ್ಕೊಳ್ತೇನೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಇಲ್ಲಿ ಟೈಲ್ ಫ್ಯಾಕ್ಟ್ರಿ, ಆ ಶರಾವತಿ ಟೈಲ್ಸ್ ಫ್ಯಾಕ್ಟ್ರಿ ಇಲ್ಲ ಆದ್ರೆ ಮಾಯನಕುರ್ವದಲ್ಲಿ ಏನೂ ಇಲ್ಲಾಗಿತ್ತು. ಹಲವಾರು ಜನರು, ಹಲವಾರು ಕುಟುಂಬರು ತುಂಬಾ ಖುಷಿ ಪಡುವಂತ ವಿಚಾರ ಇದು. ಈಗಾಗಲೇ ಈ ಒಂದು ವಾಟರ್ ಪಾರ್ಕಿನಲ್ಲಿ ನೂರಾರು ಜನರಿಗೆ ಕೆಲಸ ಕಾರ್ಯಗಳಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಮ್ಮ ಮಿನಿಸ್ಟರ್ ಹೇಳ್ದಂಗೆ ನಮಗೆ ಹೇಳಲಿಕ್ಕಷ್ಟೇ ನೂರಾರು ಜನರು ಹೇಳಿ, ಯಾಕಂದ್ರೆ ನೂರಾರು ಕುಟುಂಬಗಳು ಇಲ್ಲಿ ಬರ್ತದೆ, ನೂರಾರು ಜನರು ಇಲ್ಲಿ ಬರ್ತಾರೆ, ನೂರಾರು ರೀತಿಯ ಉದ್ಯೋಗ ಮಾಡುವವರು ಇಲ್ಲಿ ಬರ್ತಾರೆ. ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ರೆ ಈ ಸಾವಿರಾರು ಜನರಿಗೆ ಒಂದು ಉದ್ಯೋಗ ಸಿಗುವಂತ ಒಂದು ಒಳ್ಳೆ ಕಾರ್ಯ ಇವತ್ತು ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಪ್ರಿಯರೇ, ಈ ಒಂದು ಕಾರ್ಯ, ಈ ಒಂದು ಯೋಜನೆಯಲ್ಲಿ ಸ್ಥಾಪಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯತ ಮಾಯನಕುರ್ವದವರು ಪ್ರಥಮದಿಂದ ಈ ತನಕ ಸಂಪೂರ್ಣವಾದ ಬೆಂಬಲವನ್ನು ನೀಡಿದರೆ, ಏನಾದರೂ ತಪ್ಪು ಕಂಡು ಬಂದಲ್ಲಿ ಅದನ್ನು ನಮ್ಮ ಆಂಟನಿ ಸರಿಗಾಗಲಿ ಅನೂಪ್ ಅವರಿಗಾಗಲಿ ತಿಳಿಸ್ಕೊಂಡು ಅದು ಸರಿಪಡಿಸಿಕೊಂಡಿದ್ದೇವೆ.
ಸಂಸ್ಥೆಯ ಎಂಡಿ ಸುದರ್ಶನ್ ಪಿಳ್ಳೈ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪ್ರಾಕೃತಿಕವಾಗಿ ಸೌಂದರ್ಯ ಹೊಂದಿರುವ ಇಂತಹ ಸ್ಥಳದಲ್ಲಿ ವಾಟರ್ ಪಾರ್ಕ್ ಇಲ್ಲದಿರುವುದ ಅವಲೋಕಿಸಿದೆವು. ನಂತರ ಹಲವಾರು ರೀತಿಯ ಸವಾಲುಗಳನ್ನು ಎದುರಿಸಿ ಈ ಪಾರ್ಕ್ ನಿರ್ಮಿಸಿದ್ದೇವೆ. ಇದು ಓರ್ವರ ಶ್ರಮದಿಂದ ಆಗಿದ್ದಲ್ಲ, ಇದರ ಹಿಂದೆ ನಮ್ಮ ತಂಡದ ಎಲ್ಲರ ಶ್ರಮ ಪ್ರಯತ್ನವಿದೆ. ವ್ಯವಸ್ಥಿತವಾಗಿ ಸಿದ್ಧವಾಗಲು ಎಲ್ಲರೂ ಸಹಕರಿಸಿದ್ದಾರೆ ಎಂದರು.
ನಾವು ಹೆಚ್ಚು ಕಡಿಮೆ ಈ ಜಾಗ ನೋಡಿದಾಗ ನಮ್ಗೆ ಆ ತಲೆಯಲ್ಲಿ ನಮಗೆ ಮತ್ತು ನನ್ನ ಆತ್ಮೀಯರೊಬ್ಬರ ಸ್ನೇಹಿತರಿಗೆ ವಿಚಾರ ಬಂತು, ಇದು ಮಾಡಿದ್ರೆ ಭಾಳ ಚೆನ್ನಾಗಿದೆ, ನೀರಿದೆ, ಪಕ್ಕದಲ್ಲಿ ನೀರಿದೆ, ಇಂಥ ಬ್ಯೂಟಿಫುಲ್ ಲೊಕೇಶನ್ನಲ್ಲಿ ಇದು ಬಹಳ ಸುಂದರವಾಗಿ ಮೂಡಿ ಬರ್ತದೆ ಅಂತ ಒಂದು ಕಲ್ಪನೆ ನಮ್ಮ ತಲೆಯಲ್ಲಿ ಬಂತು. ನಂತರದಲ್ಲಿ ಬಂದಿದ್ದು ಹರ್ಡಲ್ಸ್ಗಳೇ, ಎಲ್ಲದೂ ಸಮಸ್ಯೆಗಳೇ. ಅಂದರೆ ನೀರು ಬಂದ್ಬಿಟ್ಟು ಉಪ್ಪಿನ ನೀರು, ಅದನ್ನು ಬಳಸಲಿಕ್ಕೆ ಕಷ್ಟ, ನಮ್ಗೆ ಗೊತ್ತಿಲ್ಲ. ನೀರು ನೋಡಿದ್ವಿ ಚಂದ ಇದೆ, ಪ್ರಕೃತಿ ನೋಡಿದ್ವಿ ಚೆನ್ನಾಗಿದೆ, ಮಣ್ಣು ಗಟ್ಟಿ ಇಲ್ಲ. ಮತ್ತು ಮಣ್ಣನ್ನು ಗಟ್ಟಿ ಮಾಡ್ಕೊಳ್ಬೇಕು ಅಂದರೆ ಒಂದು ಬಿಲ್ಡಿಂಗ್ ಎಬ್ಬಿಸ್ಬೇಕು ಅಂದ್ರೆ ಆ ಸ್ಟ್ರೆಂತ್ ಮಾಡ್ಕೊಳ್ಬೇಕು. ಅಲ್ಲಿಂದ ಹಿಡಿದು ನಮ್ಮ ಏನು ಕೆಲವೊಮ್ಮೆ ಸರ್ಕಸ್ ಅಂತಾರೆ ಅಥವಾ ಕಾರ್ಯ ಪ್ರಾರಂಭ ಆಯಿತು. ಆ ಪ್ರಾರಂಭವಾದ ಕಾರ್ಯ ಎಲ್ಲ ಹರ್ಡಲ್ಸ್ಗಳನ್ನು ಸಹ ಒಂದು ಹಂತದಲ್ಲಿ ದಾಟ್ತಾ ದಾಟ್ತಾ ನಮಗೆ ಅಧಿಕಾರಿ ವರ್ಗದಿಂದ ಇರ್ಬೋದು ಅಥವಾ ಶಾಸಕರು ಇರ್ಬೋದು, ಎಲ್ಲರೂ ಪ್ರತಿಯೊಂದು ಹಂತದಲ್ಲೂ ಸ್ಪಂದನೆ ಕೊಟ್ಟರು.
ಇದೇ ವೇಳೆ ವಾಟರ್ ಪಾರ್ಕ್ ನಿರ್ಮಾಣಕ್ಕೆ ಸಹಕರಿಸಿದವರನ್ನು, ಸಚಿವ ಮಂಕಾಳ್ ವೈದ್ಯರನ್ನು ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರನ್ನು ವಾಟರ್ ಪಾರ್ಕ್ ಗ್ರೂಪ್ನವರು ಸನ್ಮಾನಿಸಿ ಗೌರವಿಸಿದರು. ಅನೂಪ್ ಗ್ರೂಪ್ನ ಸಲಹಾ ಸಮಿತಿ ಚೇರ್ಮನ್ ಕೆಪಿ ಪುರುಷೋತ್ತಮ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಪಟ್ಟಣ ಪಂಚಾಯತ್ ಸದಸ್ಯೆ ಜೋಸ್ಪಿನ್ ಡಯಾಸ್, ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಸದಸ್ಯರಾದ ಜಿಜಿ ಶಂಕರ್, ಮಾಜಿ ಅಧ್ಯಕ್ಷ ತಿಲಕ್ ಗೌಡ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಜಾಯ್ ಎಂಜಾಯ್ ಆಡಳಿತ ಮಂಡಳಿಯ ಮುಖ್ಯಸ್ಥ ಆಂಥೋನಿ ಕುಂಜನ್, ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಡಿಜಿಎಂ ರಾಕೇಶ್ ಕುಮಾರ್, ಉದ್ಯಮಿ ಬಲರಾಮ್ ಕೆ, ಅಶ್ರಫ್ ಸಾಬ್, ರಾಮಚಂದ್ರ ಶಾನ್ಬಾಗ್, ಪ್ರಕಾಶ್ ಗೋಳಪ್ಪನವರ್, ಬಾಬು ಮತ್ತಿತರರಿದ್ದರು.
ವಿಶ್ವ ಜೊತೆಗೆ ನಾಗರಾಜ್ ನಾಯ್ಕ್, Nudisiri news, Honnavara.